ಆಶಾ ಕಾರ್ಯಕರ್ತೆಯರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಿ ಪರಿಗಣಿಸಿ.
ಇನ್ಕಲಾಬ್ ಜಿಂದಾಬಾದ್.
ಆಶಾ ಸಹೋದರಿಯರೇ, ಈ ದಿನ ಜಗಳೂರು ತಾಲೂಕಿನಲ್ಲಿ ಬಹಳ ಒಂದು ಹೆಮ್ಮೆಯ ಕ್ಷಣ ನಮಗೆ. ಪ್ರಪ್ರಥಮವಾಗಿ ಆಶಾ ಕಾರ್ಯಕರ್ತೆಯರ ತಾಲೂಕು ಸಮ್ಮೇಳನನ ನಾವು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಎಲ್ಲ ಆಶಾ ಕಾರ್ಯಕರ್ತೆಯರೇ ಒಂದು ಹಬ್ಬದ ಥರ ಈ ಸಮ್ಮೇಳನವನ್ನು ಇವತ್ತು ನೆರವೇರಿಸ್ತಾ ಇದ್ದಾರೆ. ಈ ಸಮ್ಮೇಳನ ಇವತ್ತೊಂದು ಐತಿಹಾಸಿಕಕ್ಕೆ ಸಾಕ್ಷಿ ಆಗ್ತಾ ಇದೆ. ಮುಂದೆ ಬರುವಂಥ ಹೋರಾಟಗಳಿಗೆ ಇವತ್ತು ನಮ್ಮ ಆಶಾ ಕಾರ್ಯಕರ್ತೆಯರು ಒಂದು ಪಣ ತೊಡ್ತಾ ಇದ್ದಾರೆ. ಇವತ್ತು ನಮ್ಮನ್ನು ಕೂಡ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು. ಆಶಾ ಕಾರ್ಯಕರ್ತೆಯರಿಗೂ ಇವತ್ತು ಅಗತ್ಯ ಶಾಸನಬದ್ಧ ಸೌಲಭ್ಯಗಳು, ಇವತ್ತು ಇ ಎಸ್ ಐ ಇರ್ಬೋದು, ಪಿ ಎಫ್ ಇರ್ಬೋದು, ಏನು ಇಂಟರ್ನ್ಯಾಷನಲ್ ಲೇಬರ್ ಕೋಡ್ ಆ್ಯಕ್ಟ್ ಏನು ಹೇಳುತ್ತೆ, ಒಬ್ಬ ಕಾರ್ಮಿಕನಿಗೆ ಏನೇನೆಲ್ಲ ಸಿಗಬೇಕು ಮಾನ್ಯತೆ, ಅದನ್ನು ಆಶಾ ಕಾರ್ಯಕರ್ತೆಯರಿಗೂ ಸಿಗಬೇಕು. ಇವತ್ತೇನು ಅವರ ಕಾರ್ಯಕ್ಷೇತ್ರ, ಆರೋಗ್ಯ ಕಾರ್ಯಕ್ಷೇತ್ರಗಳಲ್ಲಿ ಹಲವಾರು ಮೂಲಭೂತ ಸೌಲಭ್ಯಗಳಿಂದ ಅವರು ವಂಚಿತರಾಗಿ ಏನು ಬದುಕ್ತಾ ಇದ್ದಾರೆ, ಇವನ್ನ ಸರ್ಕಾರ ಕೂಡಲೇ ಅವರೆಲ್ಲ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತೇಳಿ ಇವತ್ತು ಈ ಸಮ್ಮೇಳನದಲ್ಲಿ ಇವತ್ತು ಚರ್ಚೆ ಮಾಡಿಬಿಟ್ಟು ಒಂದು ನಿರ್ಣಯಕ್ಕೆ ಒಂದು ಗೊತ್ತುವಳಿಯನ್ನು ಇವತ್ತು ಮಂಡಿಸ್ಬಿಟ್ಟು ಮುಂದಿನ ಹೋರಾಟಕ್ಕೆ ಒಂದು ತಾಲೂಕು ಸಮಿತಿಯನ್ನ ಇಲ್ಲಿ ಆಯ್ಕೆ ಮಾಡ್ಕೊಳ್ಳೋರಿದ್ದಾರೆ. ಹಾಗಾಗಿ ನಾವಿವತ್ತು ಮೆರವಣಿಗೆ ಮುಖಾಂತರ ನಾವು ಸಭಾಂಗಣಕ್ಕೆ ತಲುಪ್ತಾ ಇದ್ದೀವಿ. ಸಮ್ಮೇಳನದ ಮುಂದಿನ ಚಾರ್ ಕಾರ್ಯಚಟುವಟಿಕೆಗಳು ಇನ್ನೇನು ಕೆಲವೇ ಇದರಲ್ಲಿ ಪ್ರಾರಂಭ ಆಗ್ತವೆ. ಎಲ್ಲರಿಗೂ ಧನ್ಯವಾದ.
ಬೇಕೇ ಬೇಕು. ಇನ್ಕಲಾಬ್ ಜಿಂದಾಬಾದ್. ಇನ್ಕಲಾಬ್ ಜಿಂದಾಬಾದ್.
ಆಶಾ ಕಾರ್ಯಕರ್ತೆಯರ ಪ್ರಥಮ ತಾಲೂಕು ಸಮ್ಮೇಳನ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಜಗಳೂರು ತಾಲೂಕಿನ ಆಶಾ ಕಾರ್ಯಕರ್ತೆಯರ ಪ್ರಥಮ ಸಮ್ಮೇಳನ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಎಲ್ಲ ಶಾಸನಬದ್ಧ ಸೌಲಭ್ಯಗಳು ಆಶಾ ಕಾರ್ಯಕರ್ತೆಯರಿಗೆ ದೊರೆಯಲಿ, ದೊರೆಯಲಿ. ಆಶಾ ಕಾರ್ಯಕರ್ತೆಯರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಿ, ಪರಿಗಣಿಸಿ. ಬೇಕೇ ಬೇಕು, ಬೇಕೇ ಬೇಕು. ಇನ್ಕ್ಲಾಬ್ ಜಿಂದಾಬಾದ್. All India U T U C ಜಿಂದಾಬಾದ್. ಆಶಾ ಕಾರ್ಯಕರ್ತೆಯರ ಒಗ್ಗಟ್ಟು ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಇನ್ಕ್ಲಾಬ್ ಜಿಂದಾಬಾದ್.